ನಾನಾ ರೀತಿಯ ಪ್ರಾಬ್ಲಮ್ಸಿಂದ ಡಾರ್ಕ್ ಸರ್ಕಲ್ಸ್ ಬಂದಿರುತ್ತೆ. ಸೊ ಅದನ್ನು ಹೋಗ್ಲಾಡಿಸ್ಬೇಕು ಅಂತ ನಾವು ನಾನಾ ರೀತಿಯ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದು ಜಾಸ್ತಿನೂ ಹೌದು, ಸೈಡ್ ಎಫೆಕ್ಟ್ಸು ಕೂಡ ಜಾಸ್ತಿ ಅಂತಲೇ ಹೇಳಬಹುದು. ಸೊ ಕಡಿಮೆ ಖರ್ಚಿನಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲದೆ ಸಿಂಪಲ್ ಆಗಿ ಮನೆಯಲ್ಲಿ ಸಿಗೋ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಡಾರ್ಕ್ ಸರ್ಕಲ್ಸನ್ನು ಹೋಗ್ಲಾಡಿಸೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ, ಬನ್ನಿ. ಡಾರ್ಕ್ ಸರ್ಕಲ್ಸ್ ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಸೌತೆಕಾಯಿ ಜ್ಯೂಸ್, ಕಸ್ತೂರಿ ಅರಿಶಿನ. ನೋಡಿದ್ರಲ್ಲ ವೀಕ್ಷಕರೇ, ಡಾರ್ಕ್ ಸರ್ಕಲ್ಸ್ ಹೋಗ್ಲಾಡ್ಸೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ತುಂಬ ಸಿಂಪಲ್ ಆದ ಎರಡೇ ಎರಡು ಸಾಮಗ್ರಿ ಅಂತಾನೆ ಹೇಳಬಹುದು. ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೌಲ್ನಲ್ಲಿ ಈ ಕುಕುಂಬರ್ ಜ್ಯೂಸನ್ನು ಹಾಕೊಳ್ತಾ ಇದ್ದೀನಿ, ಅಂದರೆ ಸೌತೆಕಾಯಿ ಜ್ಯೂಸು. ಇದಕ್ಕೆ ನಾನು ಏನು ಆ್ಯಡ್ ಮಾಡಿಲ್ಲ, ಜಸ್ಟ್ ಸೌತೆಕಾಯಿನ ಮಿಕ್ಸಿ ಜಾರ್ನಲ್ಲಿ ಹಾಕಿ ಮಿಕ್ಸಿ ಮಾಡಿಕೊಂಡು ಅದರ ನೀರನ್ನು ನಾನು ಜಸ್ಟ್ ಫಿಲ್ಟರ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಸೌತೆಕಾಯಿ ಜ್ಯೂಸನ್ನು ಹಾಕೊಳ್ತಾ ಇದ್ದೀನಿ. ಸೌತೆಕಾಯಿ ಯಾಕಪ್ಪ ಅಂತಂದರೆ ಇದು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ತುಂಬಾ ಕೂಲ್ನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದು ಕೂಲಿಂಗ್ ಆದ ಒಂದು ಐಸ್ ಕ್ಯೂಬನ್ನು ಇಟ್ಟರೆ ನಿಮ್ಗೆ ಯಾವ ರೀತಿ ಅನಿಸುತ್ತಲ್ಲ ಒಂದು ಸ್ಕಿನ್ ಮೇಲೆ, ಆ ರೀತಿಯಾದ ಒಂದು ತಂಪನ್ನು ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ನೀರಿನ ಅಂಶ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಲ್ಲೂ ಕೂಡ ನೀರಿನ ಅಂಶ ಹೆಚ್ಚಾಗಿ ಇರೋ ಹಾಗೆ ಕಾಪಾಡುತ್ತೆ. ಆ್ಯಂಡ್ ಈ ಕಲೆಗಳೇನಿದೆಯಲ್ಲ ಅದನ್ನು ಹೋಗ್ಲಾಡಿಸಿ ನಮ್ಮ ಸ್ಕಿನ್ನಿಗೆ ಒಂದು ಬ್ರೈಟ್ನೆಸ್ಸನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಸೊ ನಂತರ ಇದಕ್ಕೆ ನಾನು ಕಸ್ತೂರಿ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕಸ್ತೂರಿ ಅರಿಶಿನ ಅಂತಂದರೆ ನಾವು ಬರೀ ತ್ವಚೆಗೆ ಯೂಸ್ ಮಾಡಬೇಕಾಗಿರುವಂಥದ್ದು. ನಾವು ನಮ್ಮ ತ್ವಚೆ ಮೇಲೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅಡುಗೆಗೆ ಬಳಸೋದಾಗಿರ್ಬೋದು ಅಥವಾ ದೇವರಿಗೆ ಬಳಸೋದಾಗಿರ್ಬೋದು, ನಾವು ಯೂಸ್ ಮಾಡಬಾರ್ದು. ಅದು ಬರೀ ಬಣ್ಣವನ್ನು ಕೊಡುತ್ತೆ. ನಾವು ನಮ್ಮ ತ್ವಚೆ ಮೇಲೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಕಸ್ತೂರಿ ಅರಿಶಿನನೇ ಆಗಿರಬೇಕು. ಆಗ ಅದು ನಮಗೆ ಡಬಲ್ ರಿಸಲ್ಟನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಆ ಅರಿಶಿನದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಆ್ಯಂಡ್ ಇದೇನಾದರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನು ಹೋಗ್ಲಾಡಿಸಿ ನಮಗೆ ಸ್ಕಿನ್ಗೆ ತುಂಬ ಬ್ರೈಟ್ನೆಸ್ಸನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ನೋಡಿರ್ಬೋದು, ಹಳೆ ಕಾಲದಲ್ಲಿ ಈಗಲೂ ತುಂಬ ಜನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅರಿಶಿನವನ್ನು ಮೈಗೆಲ್ಲ ಹಚ್ಚಿ ಫೇಸ್ಗೆಲ್ಲ ಹಚ್ಚಿ ಸ್ನಾನ ಮಾಡ್ತಾರೆ. ಏನಕ್ಕೆ ಅಂತಂದರೆ ಅದು ಏನಾದರೂ ಸಣ್ಣ ಟ್ಯಾನ್ ಆಗಿದ್ರೆ ಅದನ್ನು ಹೋಗಲಿ ಅಂತ ಹೇಳ್ಬಿಟ್ಟು, ಮತ್ತು ಸಹ ಏನಾದರೂ ಲೈಕ್ ಈ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ರೆ ಅದು ಕೂಡ ಹೋಗಲಿ, ಯಾವುದೇ ರೀತಿಯ ತ್ವಚೆಯ ಸಮಸ್ಯೆ ಇದ್ದರೆ ಅದು ಕಂಪ್ಲೀಟಾಗಿ ಹೋಗಲಿ ಅಂತ ಅರಿಶಿನವನ್ನು ಯೂಸ್ ಮಾಡ್ತಾರೆ. ಸೊ ಇದೆರಡನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಾದಮೇಲೆ ನಮಗೆ ಈ ರೀತಿಯಾದ ಒಂದು ಲಿಕ್ವಿಡ್ ಸಿಗುತ್ತೆ ಅಂತಲೇ ಹೇಳ್ಬಹುದು. ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ ಡಾರ್ಕ್ ಸರ್ಕಲ್ಸ್ ಈಗ ಈ ಕಂಪ್ಲೀಟಾಗಿ ನಾವು ಇಲ್ಲಿ ಹಚ್ಚಿ ಒಂದು ಸುಮ್ಮನೆ 2 ನಿಮಿಷ ಹೀಗೆ ಮಸಾಜನ್ನು ಮಾಡೋದು. ಸೊ ಮಸಾಜನ್ನು ಮಾಡಿ ಒಂದು 10 ನಿಮಿಷ ಬಿಟ್ಟು ಅದನ್ನು ವಾಶ್ ಮಾಡೋದು ನಾರ್ಮಲ್ ವಾಟರ್ನಲ್ಲಿ. ಸೊ ಇದನ್ನು ನೀವು ದಿನನಿತ್ಯ ಮಾಡ್ತಾ ಬಂದರೆ 15 ಡೇಸಲ್ಲಿ ಡಾರ್ಕ್ ಸರ್ಕಲ್ಸ್ ಏನಿದೆಯಲ್ಲ ಫುಲ್ ಕಪ್ಪಗಾಗ್ಬಿಟ್ಟಿರುತ್ತೆ. ಏನಪ್ಪ ಇದು ಕಾಜಲೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆಯಾ ಅನ್ನೋ ಹಾಗೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಮಟ್ಟಿಗೆ ಏನಾದರೂ ಡಾರ್ಕ್ ಸರ್ಕಲ್ಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಇಲ್ಲಿ ನಾನು ಯೂಸ್ ಮಾಡಿರೋದು ಬರೀ ಸೌತೆಕಾಯಿ ಮತ್ತು ಅರಿಶಿನ. ಸೊ ಯಾವುದೇ ವರಿ ಇಲ್ದಿರ, ಯಾವುದೇ ನಿಮ್ಗೆ ಕನ್ಫ್ಯೂಷನ್ ಇಲ್ದಿರ ನೀವು ಇದನ್ನು ಟ್ರೈ ಮಾಡಬಹುದು.